Welcome back to my channel. ನನ್ನ ಸ್ನೇಹಿತರೇ, ಇವತ್ತೇನು ಅಂತಂದರೆ ಒಂದೊಳ್ಳೆ ಆಯುರ್ವೇದಿಕ್ ಪ್ಲ್ಯಾಂಟ್ ಕಣ್ರಿ, ಲುಗ ರಂಭ ಅಂತ ಅಂದ್ಬಿಟ್ಟು ಬ್ಲ್ಯಾಕ್ ಜಾಕ್ ಅಂತಲೂ ಸಹ ಹೇಳ್ತಾರೆ. ಈ ಗಿಡ ನೋಡ್ತಾ ಇರ್ಬೋದು ನೀವು. ನೋಡಿ, ಇದ್ರ ಎಲೆಗಳು ಈ ಥರ ಮೂರು ಈ ಬಿಲ್ಪತ್ರೆ ಬರುತ್ತಲ್ಲ ಸ್ನೇಹಿತರೆ, ಆ ಥರ ಈ ಮೂರು ಎಲೆಯಲ್ಲಿ ಬರ್ತದೆ. ಇದು ಮನುಷ್ಯನಿಗೂ ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗೆ ಕೋಳಿಗಳಿಗೂ ಸಹ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಇದು ಕೋಳಿಗಳಿಗೆ ಹೇಗೆ ಯೂಸ್ ಮಾಡಬೇಕು ಅಂದರೆ, ಮಾಮೂಲಿ ನಾವು ಏನು ಕೋಳಿಗಳಿಗೆ ಫೀಡ್ ಮಾಡ್ತೀವಲ್ಲ, ಆವಾಗ ಇದು ಈ ಸೊಪ್ಪನ್ನು ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಆ ಸೊಪ್ಪುಗಳನ್ನು ತಿನ್ಕೊಳ್ಳುತ್ತೆ. ಹಾಗೆ ಮನುಷ್ಯರು ಸಹ ಅಷ್ಟೇ ಸ್ನೇಹಿತರೆ, ಇದನ್ನು ಕಷಾಯ ಮಾಡಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಕರುಳು ಸಂಬಂಧಿ ಕಾಯಿಲೆಗಳಿಗೆ ಇದು ಒಂದೊಳ್ಳೆ ರಾಮಬಾಣ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೀವು ಬೇಕಿದ್ದರೆ ಲುಗಾರಂಬ ಅಂತ ಅಂದ್ಬಿಟ್ಟು, ಇಲ್ಲಾಂದರೆ ಬ್ಲ್ಯಾಕ್ ಜಾಕ್ ಅಂತ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಹೊಡೆದು ನೋಡಿ, ಇದ್ರ ಬಗ್ಗೆ ನಿಮಗೆ ತುಂಬಾ ಮಾಹಿತಿಗಳು ನಿಮಗೆ ಸಿಗ್ತದೆ. ಇದರ ಬೀಜ ನೋಡಿ ಸ್ನೇಹಿತರೆ, ಹೀಗಿರುತ್ತೆ. ನಾನು ನಿಮಗೆ ತೋರಿಸ್ತೇನೆ ಬೀಜ ಇದರದ್ದು. ನೋಡಿ, ಇದ್ರ ಬೀಜ ಹೀಗೆ ಬರ್ತದೆ. ಹಾಗೆ ಇವು ಹೂವು ಮೊಗ್ಗು, ಇದು ಒಣಗಿದ ಮೇಲೆ ಬೀಜ ಹೀಗೆ ಉದ್ದುದ್ದ ಇದೆ ನೋಡಿ ಹೀಗೆ. ಇದು ಸಾಮಾನ್ಯವಾಗಿ ನೋಡಿ, ಇದು ಸಾಮಾನ್ಯವಾಗಿ ಎಲ್ಲ ತೋಟಗಳಲ್ಲೂ ರಸ್ತೆ ಬದಿಗಳಲ್ಲಿ ಈ ಥರ ನೀರಾಡುವಂಥ ಜಾಗದಲ್ಲಂತೂ ಹೇರಳವಾಗಿ ಬಿಟ್ಟಿರ್ತದೆ ಸ್ನೇಹಿತರೆ. ನಿಮಗೆ ಇದರ ಮಾಹಿತಿ ಏನಾದರೂ ಗೊತ್ತಿದ್ದರೆ ನನಗೂ ಸ್ವಲ್ಪ ಇನ್ನೊಂದು ಸ್ವಲ್ಪ ಕ್ಲಿಯರಾಗಿ ಗೊತ್ತಾಗಲಿ. ಗೊತ್ತಿತ್ತು ಅಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೋಡಿ, ಇನ್ನೊಂದು ಸ್ವಲ್ಪ ಕ್ಲೋಸಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಕೆಲವೊಂದು ಸಲ ಕ್ಲೋಸಲ್ಲಿ ತೋರಿಸಿ ಮೇಡಮ್ ಅಂತಲೂ ಸಹ ಕೇಳ್ತಾರೆ. ಹಾಗಾಗಿ ನೋಡಿ, ಲುಗ ರಂಭ ಅಂತ ನೋಡಿ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.